ಪ್ರಶಾಶನ್ ಓದ್ತಾ ಇದ್ರೆ ಪೆಟ್ರೋಲ್ ಪಂಪ್ ಆಗ್ತೀರಿ ಬಿಸಾಡ್ತೀರಿ ತಳವಾರ ತೋರಿಸ್ತೀರಲ್ವಾ ಮುಸಲ್ಮಾನರೇ ನಾನು ನಿಮಗೆ ಸ್ಪಷ್ಟವಾಗಿ ಹೇಳಿ ಬಯಸ್ತೇನೆ ಇವತ್ತು ನ್ಯೂಕ್ಲಿಯರ್ ಬಾಂಬ್ ಮಾಡಿರುವಂತ ಹಿಂದೂಗಳಿಗೆ ಈ ಕುಸರಿ ತಾಂಗದವರು ಮಾಡುವಂತ ಪೆಟ್ರೋಲ್ ಬಾಂಬ್ ಮಾಡಕ್ಕೆ ತರಲ್ವಾ ತಂಡಾಂತರ ಕ್ಷಿಪಣಿಗಳು ಬ್ಯಾಲಿಸ್ಟಿಕ್ ಮಿಸೈಲ್ ಮಾಡಿರುವಂತಹ ಹಿಂದೂಗಳಿಗೆ ತಲುಪಿಸಾಡಕ್ಕೆ ಬರಲ್ಲ ಅಂತ ತಿಳ್ಕೊಂಡಿದ್ದಾರೆ ಯಾವ ದೇಶನೂ ಕೂಡ ತನ್ನ ನೌಕಿನ ಲ್ಯಾಂಡ್ ಮಾಡಲಿಕ್ಕಾಗಿಲ್ಲ ಸಮುದ್ರ ಪೋಲ್ ಸಬುತ್ ಮೇಲೆ ನಮ್ಮ ಚಂದ್ರ ಚಿನ್ನ ಏನಿದೆ ನಮ್ಮ ನೌಕಿನ ಲ್ಯಾಂಡ್ ಚಂದ್ರನ ಮೇಲೆ ಹೋಗಿ ಲ್ಯಾಂಡ್ ಮಾಡಿದವರಿಗೆ ನಿಮ್ಮ ತಲೆ ಮೇಲೆ ಬೀಳುವಂತಹ ಪೆಟ್ರೋಲ್ ಪಾಂಪ್ ಮತ್ತು ಟ್ವೆಲ್ಗಳನ್ನು ನಮ್ ಕೈಯಲ್ಲಿ ಮಾಡೋಕ್ಕಾಗಿಲ್ಲಾಂಗರಿಗಳು ಆ ಮಾಡ ಕೆಲಸನ ನಮ್ಗೆ ಕ್ಷಣ ಮಾತ್ರದಲ್ಲಿ ಮಾಡ್ಲಿಕ್ಕೆ ಬರುತ್ತೆ ಆದ್ರೆ ನಾವು ಮಾನವತೆಯ ಮನುಕುಲದ ಉದ್ದಾರಕ್ಕೋಸ್ಕರ ಒಳ್ಳೆ ಕೆಲಸವನ್ನು ಮಾಡ್ತೀವಿ ಹೊರತು ಎಲ್ಲ ಬಿಸಾಡೋ ಕೆಲಸ ಮಾಡಲ್ಲ ಮಾಲಿಕೆ ಬಯಸ್ತೀರಿ ಎಲ್ಲ ಹಿಂದೂಗಳು ಒಂದಾಗಿರಬೇಕು ಬಾಲಕಿಲ್ಲ ಮೂರಲ್ಲಿ ಈ ಗಣೇಶೋತ್ಸವ ಯಾಕೆ ಪ್ರಾರಂಭ ಮಾಡಿದ್ರು ಗೊತ್ತಾ ನಿಮಗೆ ಅವತ್ತು ಬ್ರಿಟಿಷರು ಮೊದಲನೇ ಸ್ವಾತಂತ್ರ್ಯ ಸಂಗ್ರಾಮ ಆದ ನಂತರ ಬ್ರಿಟಿಷರು ಯಾರು ಕೂಡ ಶಸ್ತ್ರ ಅಂತ ಹೇಳ್ಬಿಟ್ಟು ಇಲ್ಲಾ ಭಾರತೀಯರಿಗೆ ಒಂದು ಕಟ್ಟಾಜೆಯನ್ನು ಹೊರಡಿಸಿದ್ರು ಹಾಗಾಗಿ ಬಾಲಕರು ಜನರನ್ನು ಒಟ್ಟಿಗೆ ಸೇರಿಸಬೇಕು ಅಂತ ಹೇಳಿ ಸಾವಿರದ ಎಂಟುನೂರ ತೊಂಬತ್ ಮೂರರಲ್ಲಿ ಗಣೇಶೋತ್ಸವ ಪ್ರಾರಂಭ ಮಾಡಿದ್ರು ಗಣೇಶೋತ್ಸವದಲ್ಲಿ ನಾಟಕಗಳನ್ನು ಶುರು ಮಾಡಿದ್ರು ಪ್ರಾಸನಗಳನ್ನು ಮಾಡಿದ್ರು ಸ್ಕಿಂಟ್ಗಳನ್ನು ಮಾಡಿದ್ರು ಆ ಮುಖಾಂತರವಾಗಿ ಸ್ವಾತಂತ್ರ್ಯ ಚಳುವಳಿ ಶಿವಾಜಿ ಜಾತಿಯನ್ನು ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಮಾಡಿದ್ರು ಇವತ್ತು ನಾವು ಗಣೇಶೋತ್ಸವನ ಒತ್ತ ಸ್ವಾತಂತ್ರ್ಯಕ್ಕೋಸ್ಕರವಾಗಿ ದೇಶದ ಜನತರ ಒಂದು ಮಾಡಗೋಸ್ಕರ ಮಾಡುದು ಇವತ್ತು ಗಣೇಶೋತ್ಸವ ಹಿಂದೂಗಳ ರಕ್ಷಣೆಗೋಸ್ಕರ ಈ ಜಾತಿಯಂತೆ ಹೋಗಿ ಹಿಂದೂಗಳೆಲ್ಲ ನಾವೆಲ್ಲ ಒಂದು ನಮ್ಮ ಆರ್ ಎಸ್ ಎಸ್ ಸಿದ್ಧಾಂತ ಅಂತ ಹೇಳಿದೆ ನಾವೆಲ್ಲ ಹಿಂದೂ ನಾವೆಲ್ಲ ಒಂದು ನಾವೆಲ್ಲ ಬಂದು ಅನ್ನೋ ಭಾವನೆ ಇಲ್ಲ ಅಂತಂದ್ರೆ ಈ ಪೆಟ್ರೋಲ್ ಹಾಕೋ ಬಾಂಬ್ ಹಾಕುವಂತವರು ಕಲ್ಪಿಸಾಡುವಂತ ಮುಂದಿಂದ ಮುಂದಿನ ದಿನಗಳಲ್ಲಿ ಇಡೀ ಹಿಂದೂ ಧರ್ಮಕ್ಕೆ ಅಪಾಯ ಎದುರಾಗುತ್ತೆ ಅದಕ್ಕೋಸ್ಕರವಾಗಿ ಗಣೇಶೋತ್ಸವ ಅನ್ನೋದು ಹಿಂದೂಗಳಲ್ಲಿ ನಾವೆಲ್ಲ ಒಂದು ಅನ್ನೋ ಭಾವನೆ ಮುಟ್ಟೋದಕ್ಕೋಸ್ಕರ ಈ ಗಣೇಶ ಒಂದು ಕಡೆ ಬಾಂಗ್ಲಾದೇಶದಲ್ಲಿ ಅಂತ ನೋಡಿದ್ರೆ ಅಲ್ಲಿ ಯಾರು ಒಬ್ಬಾಗ ಗುರುಡ ಇದ್ದಾನ ಇದನ ಇದನ್ನ ಎಸ್ ಇದನ ಎಷ್ಟು ಇದನ ಅಂತ ಹೇಳಿ ಹೋಗಿ ದೇವಸ್ಥಾನಕ್ಕೆ ಕಾರಣಕ್ಕೆ ಮನೆಯಲ್ಲಿ ಬೆಂಕಿ ಕೊಟ್ಟು ಅವರಿಗೆ ದೇವಸ್ಥಾನಕ್ಕೆ ಬೆಂಕಿ ಹಾಕಿದ್ರು ನಾಳೆ ಬೆಳಗ್ಗೆ ನಿಮ್ ಜಾತಿ ನೋಡಲ್ಲ ನೀವು ಹಿಂದೂ ಅಂತ ಹಣದಲ್ಲಿ ತಿಳಕ ಇಟ್ಕೊಂಡಿದ್ರೆ ನೀವು ಹಿಂದೂ ಅಂತಂದ್ರೆ ನಾನು ನಿಮಗೆ ಮೇಲೆ ಕಲ್ಲು ಬೀಳುತ್ತದೆ ಪೆಟ್ರೋಲ್ ಪಂಪ್ ಬೀಳುತ್ತೆ ಅದಕ್ಕೋಸ್ಕರ ನಿಮ್ಮ ನಾವು ಜಾತಿ ಭವನ ಬಿಟ್ಟು ನಾವು ಹಿಂದೂಗಳು ಬದುಕೋಣ ಒಗ್ಗಟ್ಟಿನಿಂದ ಬದುಕೋಣ ಹಾಗೆ ಒಗ್ಗಟ್ಟಿನಿಂದ ಬದುಕಿದ್ರೆ ನಮ್ಮನ್ನು ಟಚ್ ಮಾಡಲಿಕ್ಕೆ ಯಾರ್ ಕೆಲಸ ಇಲ್ಲ ಜಗತ್ತಿನ ಯಾರು ಶಕ್ತಿ ಒಂದೇ ಪೇಜರ್ ಪೇಜರ್ನ ಹೆಂಗ್ ಕ್ಲಾಸ್ ಮಾಡಿದ್ರು ಅಂತ ನೋಡಿದ್ರಲ್ವಾ ಇಸ್ರೋಲಿ ಸ್ವಂತ ಟ್ಯಾಲೆಂಟ್ ಕಟ್ಟಿದ್ದಾರೆ ಆ ರೀತಿ ನಮ್ಮ ಹಿಂದೂಗಳಿಗೆ ಶಕ್ತಿ ಇದೆ ಜಗತ್ತಿನ ಸಾಫ್ಟ್ವೇರ್ ಇಂಡಸ್ಟ್ರಿನ ರೂಲ್ ಮಾಡೋರು ನಾವು ಅಮೆರಿಕ ಮಾಡೋರು ನಾವು ಸೋಲಾ ಬಾಟೆ ಮಾಡ್ತಾ ಇಲ್ಲ